ಬಬ್ಲಿ, ದೆವ್ವ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು?
ತಾಯ್ತ ಕಟ್ಕೋಬೇಕು.
ದೆವ್ವ ಬರ್ಬೇಕಂದ್ರೆ?
ತಾಳಿ ಕಟ್ಟಬೇಕು.
ದೋಸ್ತ, ಸಾಲ ಮಾಡಿ ಒಂದು ಚಂದ ಮನಿ ಕಟ್ಟದ. ಹಂಗೆ ಅದು ಮಾಡಿ ಸಾಲ ತೀರ್ಸಿ ಲೈಫ್ನ್ಯಾಗ ಫುಲ್ ಆರಾಮಿದ್ದಿ ನೋಡಪ್ಪ ಈಗ.
ದೋಸ್ತ, ನೀ ಏನೋ ಖುಷಿ ಇದ್ದಿ, ಮತ್ತು ವೈನಿ ಯಾಕೆ ನನ್ನ ಹಿಂದೆ ಆಟ ಚಟ್ನಿ ನೋಡತ್ತಾರಲ್ಲ? ಯಾಕ್ರಿ ವೈನಿ, ಅಣ್ಣ ಹಂಗೆ ನೋಡತ್ತಿರಲ್ಲ ಯಾಕ?
ನಿಮ್ಮ ದೋಸ್ತ ಸಾಲ ಹೆಂಗ್ ತೀರ್ಸ್ಯಾರ ಕೇಳು.
ಹ್ಯಾಂಗೆ ತೀರ್ಸೇನ್ರಿ?
ಅದೇನ್ ಸಾಲ ಮಾಡಿ ಮನಿ ಕಟ್ಟ್ಯಾರಲ್ಲ, ಅದೇ ಮನಿ ಮಾರ್ಕಿಸಿಂದೆ ಸಾಲ ತೀರ್ಸ್ಯಾರ. ನಮಗ್ ಕಿರಾಯಿ ಮನೆ ತಂದು ಬಡ್ದಾರ ಇವ್ನ ನಾಯಿ ಎತ್ಲಿ.
ಹೇಳ್ರಣ್ಣ, ಏನು ಕೊಡಂದ್ರಿ?
ಒಂದು ಪ್ಲೇಟ್ ಬಜ್ಜಿ ಕೊಡ್ರಿ.
ಅಣ್ಣ, ಚಟ್ನಿ ಹಾಕಂದ್ರಿ?
ಇಲ್ಲ, ನಿಮ್ಮ ಮನೆಗೆ ವಾಪಸ್ ಒಯ್ದು ಬಿಡ್ರಿ. ಅದಕ್ಕೆ ಹಾಕೋ ನೀನು ಎಲ್ಲ ಕೇಳೋದ ಕೇಳ್ತಿರಲ್ಲ, ಹಾಕಸೆಲ್ಲ ತಂದಿರ್ತಿರಲ್ಲ. ಚಟ್ನಿ ಹಾಕ್ಲೆ, ನಮ್ಮ ಮೊಸರು ಹಾಕ್ಲೆ. ಲೇ, ಇವತ್ತು ನೀ ಗುಡಿ ಬರ್ಬೇಕಾದ್ರೆ ಸೀರೆ ಉಟ್ಕೊಂಡ್ ಬಂದಿದ್ಯಲ್ಲ?
ಹ್ಞೂ. ಹೌದು.
ಯಾರೊಬ್ಬರೇ ಸೀರೆ ಉಟ್ಕೊಂಡ್ರಿ ಚಂದ ಕಾಣತ್ತ ಹೇಳ್ಯಾರ ನನಗೆ.
ಇಲ್ಲ.
ಚಂದ ಕಂಡ್ರೆ ಹೇಳ್ಬೇಕಲ್ಲ.
ರೀ.
ಹೇಳು.
ಈ ಲೆಟ್ರ್ ಒಯ್ದು ಇವತ್ತು ಪೋಸ್ಟ್ ಮಾಡ್ರ ನಾಳೆಗೆ ಹೋಗಿ ಬೆಂಗ್ಳೂರ್ಗೆ ಮುಟ್ತದ?
ಹ್ಞೂ, ಮುಟ್ಟುತ್ತದ.
ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ?
ಹ್ಞೂ.
ಯಾಕ?
ಯಾಕಂದ್ರೆ ಇದ್ರೊಳಗೆ ನಮ್ಮ ಮೈಸೂರು ಅಡ್ರೆಸ್ ಹಾಕಿ.
ಲೇ, ನಾ ಹೇಳ್ದಂಗೆ ಹೇಳ್ತಿ.
ಹ್ಞೂ. ಹ್ಞೂ.
WIFE
W I F
ತಲೆ ಖರಾಬ್.
ತೆಲಿ.
ಅಕಸ್ಮಾತ್ ನಾ ಸತ್ತ ಅಂದ್ರೆ ನನ್ನ ಫೇಸ್ಬುಕ್ಕ, ಇನ್ಸ್ಟಾಗ್ರಾಮ, ಯೂಟ್ಯೂಬ್ ಅಕೌಂಟೆಲ್ಲ ಯಾರು ಹ್ಯಾಂಡಲ್ ಮಾಡ್ತಾರೆ? ಏನು?
ಏ ಅಣ್ಣ ನಮಸ್ಕಾರ.
ಹಾ ನಮಸ್ಕಾರಪ್ಪ, ನಮಸ್ಕಾರ.
ಬಾ ಅಣ್ಣ, ನಾಷ್ಟ ಮಾಡಮಿ.
ಸುಮ್ ನಿನ್ನೆ ತಿಂದ ಹೋಗಲೆ, ನಿನಗೆ ಗೊತ್ತಿಲ್ಲ ಮಗ, ನನಗೆ ಕರಿತಂತಿಲ್ಲ ನಡೆ.